ಮುಂಡುಗಾರು ಮನೆಯಲ್ಲಿ ವರ್ಷಾವಧಿ ದುರ್ಗಾ ಪೂಜೆ ಇತ್ತು.
Bhat and Bhat channel ನೀವು ನೋಡ್ತಿರ್ಬೋದಲ್ಲ, ಅದರಲ್ಲಿ ಸುದರ್ಶನ್ ಭಟ್ರ ಮದುವೆ ಆಯ್ತು ಇವತ್ತು. ಅದಕ್ಕೆ ನನಗೆ ಹೋಗ್ಲಿಕ್ಕುಂಟು. ಅವನು ಸುದರ್ಶನ್ ನನ್ನ ಜೂನಿಯರ್, ಮನೋಹರ ಕೂಡ ನನ್ನ ಜೂನಿಯರ್ ಆಯ್ತಾ. ಅವರಿಬ್ರು ಟ್ವಿನ್ಸ್. Bhat n Bhat ಫ್ರಂಟಲ್ಲಿ ಸುದರ್ಶನನ್ ಕಾಣ್ತಾನೆ, ಅವನು ರೈಸ್ಬೇಕು ಅಂತ ಹೇಳಿದ್ರೆ ಅವನೇ ಹಿಂದೆ ಇರೋದು, ಇವನು ಆಯ್ತಾ ಮನೋಹರ ಅಂತ ಹೇಳಿ. ಎಲ್ಲವೂ ಅಷ್ಟಾಯ್ತಾ ಕ್ಷಣಿಕ. ಆ ಕ್ಷಣಿಕಕ್ಕೋಸ್ಕರ ನಾವೆಷ್ಟು ಹಂಬಲಿಸುದಲ್ಲ. ಭಾರ್ಗವ ಎಂತ ಹಿಡಿದು
ಮಾಮ ಸಿಡ್ದೋದ
ಎಲ್ಲಿಗೆ?
ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ಬೆಳಗ್ಗೆ ಬೆಳಗ್ಗೆ ನಮ್ಮ ಪುಟ್ಟಕ್ಕನ ಉಗುರೆಲ್ಲ ತೆಗೆಯುವ ಅಂತ ಹೊರಟಿದ್ದೇವೆ. ಹಾಂ, ಅವಳು ಎದ್ದು ಸ್ವಲ್ಪ ಹೊತ್ತಾಯಿತು, ಇನ್ನು ವಾಪಸ್ ನಿದ್ದೆ ಬರೋ ಹೊತ್ತು. ಅಲ್ಲಿ ಕೆಲಸದವರೆಲ್ಲ ಹೋಗೋದು ಖಂಡಿತ ಅವರ ಜೊತೆ ಹ್ಯಾ ಅಂತ. ನಾನು ಯಾವ ಥರ ಉಗುರು ತೆಗೆಯೋದು ಅಂತ ತೋರಿಸ್ತೇನೆ, ಬನ್ನಿ. ನನಗೇನು ಪ್ರಾಬ್ಲಮ್ ಇಲ್ಲ ಆಯಿತಾ ಈ ಥರ ಕೂತ್ಕೊಂಡು ಪ್ಲೀಸಿ ತೆಗೆಸಲಿಕ್ಕೆ. ಆಮೇಲೆ ಸಣ್ಣದಿರುವಾಗ ಅವಳು ಮಲಗಿದಲ್ಲಿಗೆ ತೆಗಿತಿದ್ದೆ, ನಿದ್ದೆ ಮಾಡಿದಾಗಲ್ಲ, ಈ ಥರ ಆಟ ಆಡ್ತಿರ್ಬೇಕಿದ್ರೆ. ಹ್ಞೂ ಅವಳು ಬಿಡ್ತಾಳೆ, ಏನು ಪರವಾಗಿಲ್ಲ. ಈಗ ಭಾರ್ಗವ ಕೂಡ ಹಾಗೆ, ಮಗ ಕೂಡ ಹಾಗೆ ಬಿಡ್ತಿದ್ದ, ಹಾಗಾಗಿ ಪರವಾಗಿಲ್ಲ. ಆಮೇಲೆ ನಾನು ಈ ಸಣ್ಣ ನೈಲ್ ಕಟ್ಟರ್ ಉಂಟಲ್ಲ, ಅದರಲ್ಲೇ ತೆಗೆಯೋದು. ಇಬ್ಬರು ಮಕ್ಕಳಿಗೆ ಸಹ ಇದರಲ್ಲೇ ತೆಗೆದದ್ದು. ನಾನೇನು ಟ್ರಿಮ್ಮರ್ ಅದೆಲ್ಲ ಪರ್ಚೇಸ್ ಮಾಡಲಿಲ್ಲ ಅವರಿಗೆ ಅಂಥೇಳಿ. ಆದರೆ ಏನಂತ ಹೇಳಿದ್ರೆ, ಏನಾದರೂ ಒಂದು ಸಣ್ಣ ವಸ್ತು ಕೊಡಬೇಕಾಗ, ಸಣ್ಣ ಅಂತ ಹೇಳಿದ್ರೆ ಬಾಯಿ ಒಳಗೆ ಹೋಗುವಂಥದ್ದಲ್ಲ, ಈ ಥರದ್ದೇನಾದ್ರು ಸಣ್ಣ ಐಟಮ್ ಕೊಟ್ಟು ಬಿಡೋದು, ಬಾಯಿಗೇನು ಗಾಯ ಆಗೋದಿಲ್ಲ, ಅದರಿಂದ ಸಾಫ್ಟ್ ಉಂಟದು. ಆಗ ಸುಮ್ಮನೆ ಇರ್ತಾಳೆ ಅದನ್ನು ಬಾಯಿಗೆ ಹಾಕ್ಕೊಂಡು. ಕೆಲವು ಮಕ್ಕಳು ಉಗುರು ತೆಗಿಲಿಕ್ಕೆ ಬಿಡುವುದಿಲ್ಲ ಆಯಿತಾ. ಇವಳದ್ದು ಪ್ರಾಬ್ಲಮ್ಮೇ ಬೇರೆ, ಕಾಲಿನ ಉಗುರು ತೆಗಿಲಿಕ್ಕೆ ಬಿಡುವುದಿಲ್ಲ ಇವಳು. ಕಾಲಿನ ಉಗುರು ತೆಗೆಯುವಾಗ ಇವಳಿಗೆ ಎಂತಾಗೋದು ಅಂತ ಗೊತ್ತಿಲ್ಲ. ಅದಕ್ಕೆ ಕೈ ಹಾಕುದಾ ಎಳೆಯುವುದಾ ಏನಾದರೂ ಮಾಡ್ತಾ ಇರ್ತಾಳೆ. ಅಲ್ಲಿ ಮಾವ ಅಡಿಕೆ ಎಲ್ಲ ಸರಿ ಮಾಡ್ತಿದ್ರು ಆಯಿತಾ. ನಮ್ಮಲ್ಲಿ ಇವತ್ತು ಫುಲ್ಲು ಮಂಜು ಫಾಗ್ ಇತ್ತು. ನಾವು ಮೈಂದು ಅಂತ ಕರಿತೇವೆ ಆಯಿತಾ. ಇವಳಿಗೆ ಅಜ್ಜ ಏನಾದರೂ ಮಾಡ್ತಿದ್ರೆ ಅದನ್ನು ನೋಡೋದು ಅಂದರೆ ಭಾರಿ ಇಷ್ಟ. ಹಾಗಾಗಿ ಇಲ್ಲಿ ಹಿಡ್ಕೊಂಡಿದ್ದೇನೆ, ನೋಡ್ತಾ ಇದ್ದಾಳೆ ಅಜ್ಜನನ್ನು, ಎಂತ ಮಾಡೋದು ಈ ಅಜ್ಜ ಅಂತ. ಫುಲ್ ಮಂಜು, ಈ ಥರ ಎಲ್ಲ ಮಂಜು ಬಂದರೆ ಒಂಥರ ಕಿರಿಕಿರಿ ಆಗೋದು ನನಗಂತೂ. ಹಾಲಲ್ಲಿ ಈ ಥರ ಓಡಿಕೊಂಡಿರೋದು ಅಂತ ಹೇಳಿದ್ರೆ ಅವನಿಗೆ ಭಾರಿ ಇಷ್ಟ.
ಮಗ ಪುಟ್ಟತ್ತೆಂದು ಹೋಯ್ತು ನೋಡಲ್ಲಿ, ಪುಟ್ಟತ್ತೆ ಬ್ಯಾಗು ಹೋಗಲಿ. ಪ್ಲೇ
ಜೈ ಜೈ ಮಾತಾ.
ಭಾರತ್ ಮಾತಾ ಬೋಲೋ ಭಾರತ್ ಮಾತಾ ಕಿ ಜೈ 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 ಜೈ.
ಜೈ.
ಅದ ಪುಟ್ಟ ಕರ್ಚಿಫ್ ತೆಗೆ ಅಲ್ಲಿಂದ ಅಡಿಂದ ಹೋಗಿ.
ಮೇಲೆ ಮಾಡುವಾಗ thank you.
ಏ ಇದೆಂತರ
ಎಲ್ಲ ಹಾಕಿದ್ದಡ. ಹೇ, ಇವಾಗ
ಇದೆಂತ ಬಾಬೆ, ಇದು ದೊಡ್ಡ ಬಾಬೆ ಇದ್ರೆ ಕರ್ಕೊಂಡೋಗಿ ಆತ ಜಾಯ್ ಕೊಡುದಾರ ಕರ್ಕೊಂಡೋದ್ರೆ.
ಇದಕ್ಕೆ ನೆಗೆ ಬತ್ತ ಅಣ್ಣ ಹಂಗಬೋದು.
ಪುಟ್ಟಕ್ಕ ಅಣ್ಣನ ಲಾಗಕ್ಕೆ ತಂಗೇನೆಗೆ. ಭಾರ್ಗವ,
ಇದೆಲ್ಲ
ಈಗ ಅಮ್ಮನ ಬಿಟ್ಟಿಕ್ ಹೋಪದ ನೀನು? ಸ್ಕೂಟಿಲಿ ಎಲ್ಲರಿಂಗ ಹೋಪಲ್ಲ ಇಡೀಗ. ಅಜ್ಜಿ ಪುಟ್ಟತ್ತೆಲ್ಲ ಎಲ್ಲಿ ಕುಬದು?
ದೊಡ್ಡ ಅದ ಸಣ್ಣ ಕಾರಿಲು
ಮತ್ತೆ ನೀನು
ಅದಲ್ಲಿ ಹೋಯ್ತು.
ಅದ್ರಲ್ಲೇ ಹೋಪದು ಅಲ್ಲ, ಒಮ್ಮಿನಲ್ಲಿ ಹೋಗು.
ಸಣ್ಣ ಕಾರಲ್ಲಿ.
ಎನ್ನ ಬಿಟ್ಟಿಕ್ ಹೋತಲ್ಲ ಕೂಗೆ ಕಾಂದೆ ತಂಗೆದೆ. ಆ ಅಜ್ಜಿ ಪುಳ್ಳ ಟಾಟಾ ಬೊಡುಶೇಡ ಅಜ್ಜಿ ಹೇಳ್ದಂಗೆ ಕೇಳು.
ಟಾಟಾ.
ಬೊಡುಶಿರೆ ನೀ ಮುಂದೆ ಕೂರು, ಯಾರು ಮುಂದೆ ಕೂರಿ ಒಬ್ಬ ಅವ ಮುಂದೆ ಕೂರ್ತಾ ಇಲ್ಲ ಒಬ್ಬನೇ.
ಊಟದಂತಕ್ಕೆ ಮುಂದೆ ಹೋಗೋದು.
ನೀನ್ ಕೂರೋದಕ್ಕೆ ನಾವು ಕೂರೋದು, ನಪ್ಪನಕ್ಕೆ ನಾವು ಮುಂದಿರುತ್ತೆ.
ಹಾ ಪುಟ್ಟತ್ತೆ ಅಪ್ಪ ಸರಸ್ವತಿ ಟಾಟಾ ಟಾಟಾ.
ಟಾಟಾ.
ಮತ್ತೆ ಕಾಮ ಅವರು ಹೋದ್ರಾಯ್ತಾ. ಇವತ್ತು ನಮಗೆ ಫಂಕ್ಷನ್ ಮೇಲೆ function. Famous Bhat and Bhat channel ನೀವು ನೋಡ್ತಿರ್ಬೋದಲ್ಲ, ಅದರಲ್ಲಿ ಸುದರ್ಶನ್ ಭಟ್ರ ಮದುವೆ ಆಯ್ತಾ ಇವತ್ತು. ಅದಕ್ಕೆ ನನಗೆ ಹೋಗ್ಲಿಕ್ಕುಂಟು. ನಾನು ಮತ್ತು ಪುಟ್ಟಕ್ಕ ಅದಕ್ಕೆ ಹೋಗೋದು, ನನ್ನ ಗಂಡನಿಗೆ ಬರಲಿಕ್ಕಾಗೋದಿಲ್ಲ, ಅವ್ರು ಬೇರೆ ಫಂಕ್ಷನ್ ಅಟೆಂಡ್ ಮಾಡ್ತಿದ್ದಾರೆ. ಹಾಗಾಗಿ ನಾನು ಮತ್ತು ಪುಟ್ಟಕ್ಕ ಇವತ್ತು ಅವರ ಮದುವೆಗೆ ಹೋಗೋದು. ಅವನು ಸುದರ್ಶನ್ ನನ್ನ ಜೂನಿಯರ್, ಮನೋಹರ ಕೂಡ ನನ್ನ ಜೂನಿಯರ್ ಆಯಿತಾ. ಅವರಿಬ್ಬರು ಟ್ವಿನ್ಸ್. ಎಷ್ಟೋ ಜನರಿಗೆ ಇದು ಗೊತ್ತುಂಟಾ ಗೊತ್ತಿಲ್ವಾ ನಂಗೆ ಗೊತ್ತಿಲ್ಲ, ಬಟ್ ಅವರಿಬ್ಬರು ಟ್ವಿನ್ಸ್. ನಾನು ಎಲ್ ಎಲ್ ಬಿ ಮಾಡ್ತಿರ್ಬೇಕಿದ್ರೆ ಅವರು ನನ್ನ ಜೂನಿಯರ್ಸ್ ಆಗಿದ್ದು. ಸೊ ಅವರ ಮದುವೆಗೆ ಹೋಗ್ಲಿಕ್ಕುಂಟು. ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ ಆಯಿತಾ, ಅದೊಂದು ಎಕ್ಸೈಟ್ಮೆಂಟ್. ಈಗ ಕೆಲಸದವರಿಗೆ ಒಮ್ಮೆ ಎದ್ದು ಚಾಯ್ ಕೊಟ್ಟೆ ಆಯಿತು. ಇನ್ನು ಇನ್ನು ಬೇರೆಯವರಿದ್ದಾರೆ ಮನೇಲಿ, ಸ್ವಲ್ಪ ಪೇಂಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿ ಲಾಸ್ಟ್ ವ್ಲಾಗಲ್ಲಿ ಹೇಳಿದಲ್ಲ, ಅವರಿಗೆ ಟೀ ಕೊಡಲಿಕ್ಕುಂಟು. ಒಳಗೊಂದು ಸ್ವಲ್ಪ ಕೆಲಸ ಉಂಟು ಅದು ಇದು ಅಂತ. ಆಮೇಲೆ ಎಲ್ಲ ಪದಾರ್ಥ ಅನ್ನ ಎಲ್ಲ ಮಾಡಿಟ್ಟಿದ್ದಾರೆ ಅತ್ತೆ. ನನಗೇನಿದ್ರು ಚಪ್ಪಡಿ ಕೆಲಸಗಳು ಬಾಕಿ ಇರೋದಷ್ಟೇ. ಆಮೇಲೆ ಬಟ್ಟೆ ಒಣಗಿಸ್ಲಿಕ್ಕೆ ಉಂಟಾಯ್ತು. ಇವತ್ತು ಬಟ್ಟೆ ಒಣಗಿಸಿ ಆಗಲಿಲ್ಲ. ಸರಿ, ನಾನು ಹೊರಟಾದ್ಮೇಲೆ ನಿಮಗೆ ಸಿಗ್ತೇನೆ. ನಾವು ಹೀಗೆ ಕಾಣ್ತಿದ್ದೇವೆ.
ಎಸ್, ಹೊರಟಾಯಿತು. ಆಮೇಲೆ ನಾನು ಟ್ರೌಸರ್ ಟಾಪ್ ಶಾಲ್ ಹಾಕ್ಕೊಂಡಿದ್ದೇನೆ. ನನ್ನ ಉದ್ದ ಕರಿಮಣಿ, ಒಂದು ಸಣ್ಣ ಚೈನ್, ಹಾಗೆ ಜುಮ್ಕಿ ಕಿವಿಗೆ. ನಾನು ಮೇಕಪ್ ಎಲ್ಲ ಮಾಡೋದಿಲ್ಲ ಆಯಿತಾ, ಹೀಗೆ ಇರೋದು ಮನೇಲಿ ಸಹ. ಹೋಗುವಾಗ ಒಂದು ಚೆಂದಾಗಿ ಜುಟ್ಟು ಕಟ್ಟೋದು. ಆಮೇಲೆ ಮರ್ತೋಯ್ತು, ಹೂ ಕಾಣ್ತಾ ಉಂಟು ಇಲ್ಲಿ. ಡೇಲಿಯಾ ಖಂಡಿತ ಇಲ್ಲ, ಗೊತ್ತಿಲ್ಲ ನನಗೆ ಆಯಿತಾ. ಹ್ಞೂ ಆ ಡೇಲಿಯಾ ಮೊನ್ನೆ ಚುಟುಕೆಲ್ಲ ಹೇಳಿದ್ರಲ್ಲ, ಅವ್ರು ತಂದು ಕೊಟ್ಟದ್ದಾಯ್ತಾ. ಹಾಂ, ಇನ್ನು ಹೊರಡೋದು, ರಿಕ್ಷಾ ಬಂತು. ಇನ್ನು ಮದುವೆಗೆ ಜಮ್ ಅಂತ ಹೋಗಿ ಬರೋದು.
The famous Bhat and Bhat ಸುದರ್ಶನ್ನ ಮದುವೆಗೆ ನಾನೀಗ ಬಂದಿದ್ದೇನೆ ಆಯಿತಾ. ಜನ ತುಂಬ ಆಗಿದ್ದರು, ಹೋಗಿ ಬಂದು ಮಾಡ್ತಾಯಿದ್ರು. ಹಾಗಾಗಿ ಎಷ್ಟು ಜನ ಆಗಿದ್ರು ಅಂತ ಎಕ್ಸಾಕ್ಟಾಗಿ ಹೇಳೋದು ಕಷ್ಟ. ನನ್ನ ಫ್ರೆಂಡ್ಸ್ ಆಮೇಲೆ ಕಾಲೇಜ್ ಮೇಟ್ಸ್ ಎಲ್ಲರೂ ಬಂದಿದ್ದರು. ಬಾಯಾರಿಕೆಗೆ ವಾಟೆ ಹುಳಿ ಪಾನಕ ಇತ್ತು, ಸೂಪರಾಗಿತ್ತು ಆಯಿತಾ.
ಎಲ್ಲ ಹಾಯ್ ಮಾಡಿ ಆಯ್ತಾ. Yes yes yes. Hi, ನಾನು ಭಟ್ n Bhat ನಮ್ಮ ಮದುವೆಗೆ ಬಂದಿದ್ದೇನೆ. ಇವರು ನಮ್ಮ ಕ್ಲಾಸಿನ ಹೆಸರಲ್ಲೇ ಟ್ವಿನ್ಸ್ ಆಯ್ತಾ, ತೇಜ ಮತ್ತೆ ತೇಜಸ್. ಅವನು ತೇಜ ಇದ್ದಾನಲ್ಲ, ನಾನು ಪ್ರೆಗ್ನೆಂಟ್ ಆಗಿರುವಾಗ ನನ್ನ ತಾಯಿ ಮನೆಯನ್ನ ರಿನೋವೇಷನ್ ಮಾಡಿ ಕೊಟ್ಟವನು. ನೋಡಿ, ಅವನಿಗೆ ನಾಚಿಕೆ ಆಗ್ತದೆ. ಒಳ್ಳೆ ಕೆಲಸ ಮಾಡಿದ್ದಾನೆ, ಓಪನ್ ಆಗಿ ಹೇಳ್ಬೇಕಲ್ವಾ. ಹಾಗೆ ಪಕ್ಕದಲ್ಲಿರೋನು ಮದುಮಗ ಆಯ್ತಾ. ನೆಕ್ಸ್ಟ್ ಅವನ ಮದುವೆಯಲ್ಲಿ ಹೋಗಿ ಒಂದು ಬ್ಲಾಗ್ ಮಾಡುವ ಅವಕಾಶ ಸಿಗ್ಲಿ, ಅವನಿಗೆ ಕೂಡ ನಾಚಿಕೆ ಆಗ್ತಾ ಉಂಟು. ಹಾಗೆ ಇವಳು ನಮ್ಮ ಜೂನಿಯರ್ ಶರಣ್ಯ ಅಂತ, ಎಲ್ಲರೂ ಅಡ್ವೊಕೇಟ್ಸ್ ಆಯ್ತಾ. Hi, congratulation. Hi, congrats. Thank you.
ನಮಗೆ all the bye bye Sudha.
All the best. Sudha, all the best, all the best.
ನಾಳೆ ರಜೆ ಕೊಟ್ಟರೆ ಬರು.
ನಿಮಗೆ ಭಟ್ n Bhat front ಅಲ್ಲಿ ಸುದರ್ಶನನ್ ಕಾಣ್ತಾನೆ. ಅವನು ರೈಸ್ ಬೇಕು ಅಂತ ಹೇಳಿದ್ರೆ ಅವನ ಹಿಂದೆ ಇರುದು ಇವನ್ ಆಯ್ತಾ, ಮನೋಹರ. ನಾನು ಎಲ್ ಎಲ್ ಬಿ ಮಾಡ್ತಿರ್ಬೇಕಿದ್ರೆ ನನ್ನ ಜೂನಿಯರ್, ನನ್ನ ಫೇವ್ರೆಟ್ ತಮ್ಮಂದ್ರು ಇಬ್ರು ಅಲ್ವಾ. ತೆರೆ ಮರೆಯ ಕಾಯುಂದಂತ ಹೇಳ್ತೇವಲ್ಲ, ಅದು ಇವನಾಯ್ತಾ. ನನಗೆ ಇಬ್ರು ಸಹ ಫೇವ್ರೇಟ್. ಈಗ ಇವನನ್ನು ನೋಡುವಾಗ ತುಂಬಾ ಪ್ರೌಡ್ ಫೀಲ್ ಆಗ್ತದೆ. ಅವನು ತೆರೆ ಮೇಲೆ ಮಿಂಚ್ಬೇಕಿದ್ರೆ ಇವನೇ ಕಾರಣ. ಹಾಯ್.
ಮದುವೆಯಿಂದ ಬಂದು ನನಗೆ ಒಂದು ಟೂ ಆ್ಯಂಡ್ ಹಾಫ್ ಅವರ್ಸ್ ಒಳ್ಳೆ ರಶ್ ಕೆಲಸ ಆಯಿತಾ, ಹರಿ ಬರಿಯಲ್ಲಿ ನಾನು ಮಾಡಬೇಕಿತ್ತು. ಇಲ್ಲಿ ನಾನೀಗ ಬಾವಿಯಿಂದ ನೀರು ಸೇದ್ತಾ ಇದ್ದೇನೆ ದೇವರ ನೈವೇದ್ಯಕ್ಕೆ. ನನಗೆ ನಗು ಬರ್ತಿತ್ತು ಆಯಿತಾ. ಫಸ್ಟ್ ಟೈಮ್ ಕ್ಯಾಮರಾ ನೋಡಿ ನಾನು ಈ ಥರ ಕಟ್ಕೊಂಡು ವೀಡಿಯೋ ಮಾಡ್ತಿದ್ದದ್ದು ಯಾಕೆ ಗೊತ್ತಿಲ್ಲ. ನನಗೆ ದೇವರಿಗೆ ನೈವೇದ್ಯ ಇಡಬೇಕಿತ್ತು. ಆಮೇಲೆ ಒಂದಷ್ಟು ಕೆಲಸಗಳು, ಆಮೇಲೆ ಕೆಲಸದವರಿಗೆ ಟೀ ಕೊಡಬೇಕಿತ್ತು. ಒಟ್ಟು ಒಂದು ಹರಿಬರಿ ಟೈಮ್ ಆಯಿತಾ ನನಗೆ, ಟೂ ಆ್ಯಂಡ್ ಹಾಫ್ ಅವರ್ಸ್.
ಇದ್ದೇ ಇಲ್ಲ.
ನಮ್ಮಲ್ಲಿ ಶುಕ್ರವಾರ ಪೂಜೆ ಉಂಟು ಅಂತ ಹೇಳಿದ್ದೆ ಅಲ್ಲ, ಅದು ಬೇರೆ ನನ್ನ ದೊಡ್ಡತ್ತಿಗೆ ಮನೇಲಿ ಪೂಜೆ, ಅಲ್ಲಿಗೆ ಹೋಗ್ಲಿಕ್ಕೆ ಉಂಟು. ಅತ್ತೆ ನಾನು ಹೋಗುದಿಲ್ಲ, ರಾತ್ರಿಯೇ ಹೋಗ್ತಾನೆ ಅಂತ ಹೇಳ್ತಿದ್ರು. ಬೇಡ ನೀವು ಹೋಗಿ, ಅಪರೂಪಕ್ಕೆ ಸಿಕ್ಕುದು ಅಂತ ಹೇಳಿ ಅವರನ್ನು ಕಳಿಸಿದ್ದೇನೆ.
ಪೀ ಪೀ.
ಹಾಂ, ಇವನಿದ್ದಾನಲ್ಲ, ಇವನು ಅತ್ತೆ ಜೊತೆ ಹೋದನ್ನು ನೋಡಿದ್ರಲ್ಲ ಆಗ, ಅವನ ಸಣ್ಣ ಅತ್ತೆ ಮತ್ತೆ ನನ್ನ ಅತ್ತೆ ಒಟ್ಟಿಗೆ ಹೋದದ್ದು. ಅಲ್ಲಿ ಅಮ್ಮ ಬೇಕು ಅಮ್ಮ ಬೇಕು ಅಂತ ಅಮ್ಮನ ನೆನಪ. ಅಲ್ಲಿ ಭಾರಿ ಅಪರೂಪಕ್ಕೆ ಕೂಗದವನು ಸಹ ಅಮ್ಮ ಬೇಕು ಅಂತ ಹೇಳಿ ಕೂಗಿಕೊಂಡು ನನ್ನ ಮಾಮ ವಾಪಸ್ ತಂದಿದ್ದಾರೆ. ಈಗ ರಾತ್ರಿ ನಾನು ಮತ್ತು ನನ್ನ ಗಂಡ ಮಗಳು ಹೋಗುವ ಕಾರಣ ಅವರ ಜೊತೆ ಬಂದಿದ್ದಾನೆ. ಇಲ್ಲಿ ಬಂದು ಪುನಃ ದೊಡ್ಡತ್ತೆ ಮನೆಗೆ ಹೋಗಬೇಕು ಅಂತ ಕೂಗ್ಲಿಕ್ಕೆ ಕೂತಿದ್ದಾನೆ. ಸೊ ಈಗ ಶುಕ್ರವಾರ ಪೂಜೆಗೆ ನೈವೇದ್ಯಕ್ಕೆ ಎಂತ ಮಾಡ್ತಾ ಇದ್ದೆ?
ಇಲ್ಲ.
ಅಕ್ಕಿ ತೊಳಿತಾ ಇದ್ದೇನೆ. ಪುಟ್ಟಕ್ಕನನ್ನು ಮುದಿಯಜ್ಜಿ ನೋಡಿಕೊಳ್ತಾ ಇದ್ದಾರೆ ಇಲ್ಲಿ. ನಾನು ಆಚೆ ನಾನು ಆಚೆ ಈಚೆ ಹೋಗ್ಬೇಕಂದ್ರೆ ಅವಳಿಗೆ ಸಹ ನಾನು ಬೇಕಾಗ್ತದೆ ಆಯ್ತಾ. ಆಮೇಲೆ ಇವತ್ತು ನಮಗೊಂದು ಕಡೆಗೆ ಹೋಗ್ಲಿಕ್ಕೆ ಉಂಟು. ಅಲ್ಲಿ ಪೂಜೆ ಮುಗಿಸಿ ರಾತ್ರಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೇನೆ. ಇಷ್ಟು ನಗಾಡುವಾಗ ಎಲ್ಲಿಗೆ ಅಂತ ಗೊತ್ತಾಗಿರಬಹುದು, ಕಮೆಂಟ್ ಸೆಕ್ಷನಲ್ಲಿ ಗೆಸ್ ಮಾಡಿ ಆಯ್ತಾ. ಹಾಗೆ ದೂರ ಹೋಗುದು ನಾವು ಅಂತ, ಅಬ್ಬಾ ದೂರ ಹೋಗುದು ನಾವು ಅಂತ.
ಹಲ್ಲು ಸೊಟ್ಟಿನ ಮನೆಗೆ.
ಅಕ್ಕಿ ತೊಳಿತಾ ಇದ್ದೇನೆ ತೊಳಿತಾ ಇದ್ದೇನೆ ತೊಳಿತಾ ಇದ್ದೇನೆ. ಪುಟ್ಟಕ್ಕ ಹುಟ್ ಪುಟ್ಟಕ್ಕ ಹುಟ್ ಪುಟ್ಟಕ್ಕ ಹುಟ್ಟುವ ಮುಂಚೆ ಉಂಟಲ್ಲ, ನಾನೇ ಯಾವತ್ತು ಶುಕ್ರವಾರ ಪೂಜೆಗೆಲ್ಲ ರೆಡಿ ಮಾಡ್ತಿದ್ದೆ ಆಯ್ತಾ. ಪುಟ್ಟಕ್ಕನ ಪ್ರೆಗ್ನೆಂಟ್ ಆದ ನಂತರ ಸು ಸುಸ್ತು, ಅವಳ ಡೆಲಿವರಿ, ಅವಳು ನೋಡುದು ಅಂತ ಹೇಳಿ ಆಗ್ತಾನೆ ಇರಲಿಲ್ಲ. ಅಪರೂಪಕ್ಕೊಮ್ಮೆ ನನಗೆ ಚಾನ್ಸ್ ಸಿಗ್ತದೆ ಈಗ, ಅದೇನೋ ಒಂಥರ ಖುಷಿ ಆ ದೇವರ ಕೆಲಸ ಮಾಡೋದು ಅಂತ ಹೇಳಿದರೆ. ನಾನು ಇಡುವಾಗ ಅತ್ತೆಗೆ ಸಹ ಒಂದು ಸ್ವಲ್ಪ ಹೆಲ್ಪ್ ಆಗ್ತಿತ್ತು. ಇವತ್ತು ಪುನಃ ನನ್ನ ಸರದಿ, ನನಗೊಂದು ಚಾನ್ಸ್ ಸಿಕ್ಕಿದೆ, ಮಾಡಿಟ್ಟು ಹೋಗುದು. ಇದಾದ ನಂತರ ಹೆಪ್ಪಾಕ್ಲಿಕ್ಕೆ ಉಂಟು ಇನ್ನು ಹಾಲಿಗೆಲ್ಲ.
ಪಾಪ ಅತ್ತೆಗಲ್ಲಿಗೆ ತಲೆ ಬಿಸಿ ಆಗ್ತಾ ಇರ್ಬೋದು, ಇವಳು ಎಂತ ಮಾಡ್ತಿದ್ದಾಳ, ಅವಳು ಅಳ್ತಿದ್ದಾಳೆ, ಇವನು ಬೇರೆ ಹೋಗಿದ್ದಾನೆ ಅಂತೆಲ್ಲ ಅತ್ತೆಗೆ ಸಹ ಅಲ್ಲಿ ತಲೆ ಬಿಸಿ ಆಗ್ತಾ ಇರ್ಬೋದು. ನಾನು ಬೇಗ ಬೇಗ ನೈವೇದ್ಯ ಇಡುದೀಗ. ಬೇಗ ಬೇಗ ದೇವರ ನೈವೇದ್ಯ ಇಟ್ಟು ಒಣಗಿದ ಬಟ್ಟೆನೆಲ್ಲ ತೆಗಿಲಿಕ್ಕೆ ಬಂದಿದ್ದೇನೆ ಆಯಿತಾ ಮೇಲೆ ಬಾಲ್ಕನಿಗೆ. ಮೊದಲೆಲ್ಲ ಈ ಬಾಲ್ಕನಿಯಲ್ಲಿ ಬಂದು ತುಂಬ ಹೊತ್ತು ಕೂತ್ಕೊಳ್ತಿದ್ದೆ, ಈಗ ಬಾಲ್ಕನಿಗೆ ಬರೋದು ಬಿಡಿ, ಅಲ್ಲೇ ಇಲ್ಲೇ ಎಲ್ಲಾದರೂ ಕೆಳಗೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳುವ ಅಂತ ಹೇಳಿದರೆ ಪುರ್ಸೊತ್ತು ಸಿಗುವುದಿಲ್ಲ ಈ ಮಕ್ಕಳ ದೆಸೆಯಿಂದ. ಒಂದು ಕೆಲಸ ಆಯಿತು, ಇನ್ನೊಂದು ಸ್ವಲ್ಪ ರೆಸ್ಟ್ ಮಾಡ್ತೇನೆ ಅಂತ ಹೇಳುವ ಹೊತ್ತಿಗೆ ಇನ್ನೊಬ್ಬರು ರೆಡಿ ಹಚ್ಕೊಂಡಿರ್ತಾರೆ, ಅವರು ಪ್ಯಾ ಅಂತ ಹೇಳ್ತಾರೆ, ಆಮೇಲೆ ಇನ್ನೊಬ್ರು ಇನ್ನೇನೋ ಕೆಲಸ ರೆಡಿ ಮಾಡಿಟ್ಟಿರ್ತಾರೆ, ಹಾಗೆ ಆಗ್ತದೆ ಆಯಿತಾ. ಒಟ್ಟಿನಲ್ಲಿ ಟೈಮ್ ಹೋಗೋದು ಗೊತ್ತಾಗೋದಿಲ್ಲ. ಸತ್ಯ ಹೇಳಬೇಕು ಅಂತ ಹೇಳಿದರೆ ಈ ಅಮ್ಮಂದಿರಿಗೆ ಎಷ್ಟೊತ್ತಿಗೆ ತಿಂದಿದ್ದೇನೆ, ಎಷ್ಟೊತ್ತಿಗೆ ಮಲ್ಕೊಳ್ಳುತ್ತೇನೆ, ಎಷ್ಟೊತ್ತಿಗೆ ಕುಡಿತೇನೆ ಅಂತ ಹೇಳೋದು ಸಹ ಗೊತ್ತಾಗೋದಿಲ್ಲ. ನಂಗೆ ಒಂದೊಂದು ಸಲ ಎಷ್ಟೋ ಸಲ ಅತ್ತೆ ಹೇಳಿಕೊಂಟು, ನೀನು ಕಾಫಿ ಕುಡಿಲಿಲ್ಲ, ಮೊದಲು ಹೋಗಿ ಕಾಫಿ ಕುಡಿ, ನಾನು ನೋಡಿಕೊಳ್ತೇನೆ ಇನ್ನು ಅಂತ ಅತ್ತೆ ಹೇಳಿಕೊಂಟಾಯ್ತಾ. ನೆನೆಸಿದ್ರೆ ನಗು ಬರ್ತದೆ, ಯಾಕೋ ಅತ್ತೆನ ತುಂಬ ನೆನಪಾಗ್ತದೆ, ಯಾಕೆ ಹೇಳಿ ಅತ್ತೆ ಅಲ್ಲಿದೆಯಲ್ಲ ಹಾಗೆ ಜೋರು ನೆನಪಾಗೋದು. ಇವತ್ತು ಅಲ್ಲಿ ಭಟ್ಟನ್ ಭಟ್ಟಿನ ಮದುವೆಗೆ ಹೋದದ್ದಲ್ಲ, ಖುಷಿ ಆಯ್ತಾಯ್ತಾ. ಒಂದು ಕಾಲೇಜ್ ಮೇಟ್ಸ್, ಕ್ಲಾಸ್ಮೇಟ್ಸ್, ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ಮೆಮೊರೀಸ್ ಎಲ್ಲ ರಿಫ್ರೆಶ್ ಆಯಿತು. ವಾವ್, ಅದು ಕಾಲೇಜ್ ಡೇಸ್ ಆಗ ಉಂಟಲ್ಲ, ಆಗ ಸಿಗುವ ಸ ಸೆಮಿನಾರ್ಸ್, ಆಮೇಲೆ ಎಂಥ ಅಸೈನ್ಮೆಂಟ್ಸು, ಇದರ ನಡುವೆ ಎಲ್ಲ ಯಾವಾಗಾದರೂ ಒಮ್ಮೆ ಕಾಲೇಜ್ ಮುಗೀತದ ಕರ್ಮ ಅಂತ ಆಗ್ತಿತ್ತು. ಬಟ್ ಎಲ್ಲವೂ ಹಾಗೆ ಆಯಿತಾ, ಒಂದೊಂದು ಮುಗಿದಾಗಲೇ ಅದರ ಅನುಭವ, ಅದರ ಎಂತ ಹೇಳ್ತೇವೆ ವ್ಯಾಲ್ಯೂ, ಅದೆಲ್ಲ ನಮಗೆ ಮತ್ತೆ ಗೊತ್ತಾಗೋದು. ಅಷ್ಟೊತ್ತಿಗಾಗಲೇ ನಾವು ದೂರ ಬಂದಾಗಿರ್ತದೆ. ಈಗ ಈಗ ಮಕ್ಕಳು, ಮರಿ, ಮನೆ, ಸಂಸಾರ ಎಲ್ಲರಿಗೂ ಹಾಗೆ, ಎಲ್ಲರೂ ಈ ಥರನೇ ನೆನೆಸೋದು, ಓ ಆ ಟೈಮ್ ಚಂದ ಇತ್ತು ಅಂತ ಹೇಳಿ. ಅದರ ಜೊತೆಗೆ ಏನು ಗೊತ್ತುಂಟ, ಈಗ ನಾವು ಬಡಬಡಿಸ್ತೇವಲ್ಲ, ಅಯ್ಯೋ ಟೈಮೇ ಸಿಗೋದಿಲ್ಲ ಮಕ್ಕಳು ಹಾಗೆ ಹೀಗೆ ಅಂತ ಹೇಳಿ. ಅವರು ದೊಡ್ಡ ದೊಡ್ಡವರಾದ ನಂತರ ಎಲ್ಲರೂ ಸ್ವತಂತ್ರವರಾಗ್ತಾರೆ, ಅವ್ರಿಗೆ ಬೇಕಾದಾಗೆ ಅವ್ರು ಇರ್ತಾರೆ. ಆಗ ಮತ್ತೆ ನೆನೆಸೋದು, ಓ ಅವ್ರು ನನ್ನ ಜೊತೆ ಎಷ್ಟು ಚಂದ ಟೈಮ್ ಸ್ಪೆಂಡ್ ಮಾಡ್ತಿದ್ರಲ್ಲ, ಎಷ್ಟು ಪ್ರೀತಿಯಲ್ಲಿ ನಾವು ಹೋಗ್ತಿದ್ದೇವಲ್ಲ ಅಂತ ಹೇಳಿ. ಎಲ್ಲವೂ ಅಷ್ಟೇ ಆಯ್ತಾ, ಕ್ಷಣಿಕ. ಆ ಕ್ಷಣಿಕಕ್ಕೋಸ್ಕರ ನಾವೆಷ್ಟು ಹಂಬಲಿಸುವುದಲ್ಲ, ಅದು ಬೇಕು ನಮಗೆ, ಇದು ಬೇಕು ನಮಗೆ, ಮತ್ಸರ, ಜಗಳ ಎಲ್ಲ ಆ ಕ್ಷಣಿಕದಲ್ಲಿ ಎಲ್ಲವೂ ಮುಗ್ದು ಹೋಗ್ತದೆ. ಎಂತ ಹೇಳ್ತೀರಿ? ನಾನೊಮ್ಮೆ ಬಟ್ಟೆ ಒಂದು ಬೇಗ ಮಡಿಸ್ತೇನೆ ಆಯ್ತಾ, ಅಷ್ಟಾಗುವಾಗ ನೈವೇದ್ಯ ಕೂಡ ಆಗ್ಬೋದು. ಹ್ಞೂ ಕೆಲಸ ಆಗುವಾಗ ಇವಳದ್ದು ಇವತ್ತು ರಾಗ ಮಾಲೆ ಜೋರಾಯ್ತಾ. ಯಾಕಂತ ಹೇಳಿದ್ರೆ ಅವ ಅವಳ ಅಮ್ಮ ಅವಳ ಜೊತೆ ಇಲ್ಲ ಆಚೆ ಈಚೆ ಹೋಗ್ತಿದ್ದಾರೆ, ಕೈಗೆ ಸಿಗ್ತಾ ಇಲ್ಲ ಅಂತಾಗಿದೆ. ಹೀಗೋ ಬೊಬ್ಬೆ ಹೊಡೆದು ನಾನಲ್ಲಿ ಅರ್ಧಂಬರ್ಧ ಎಲ್ಲ ಕೆಲಸ ಮಾಡಿ ಈಗ ಇವಳನ್ನು ಮಲಗಿಸ್ಲಿಕ್ಕೆ ಬಂದಿದ್ದೇನೆ. ಮಲಗ್ತಾಳ ಅದೂ ಇಲ್ಲ, ಹ್ಞೂ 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 ಅಂತ ಅವಳು ಕೂಡ ಪದ್ಯ ಹೇಳ್ಕೊಂಡು ಕೂತಿದ್ದಾಳೆ. ಅದರ ಜೊತೆ ನನ್ನ ಮಗ ಆಚೆ ಈಚೆ ಹೋಗುದು ಕಾಣ್ತದೆ, ಅವನನ್ನು ನೋಡುವ ಗೌಜಿ. ಉಫ್, ನನಗೆ ಸಾಕು ಸಾಕಾಯ್ತು ಈ ಪುಟ್ಟಕ್ಕನ ಜೊತೆ ಇವತ್ತಂತೂ.
ಮಗ, ಉತ್ತರ ಕೊಡು, ಎಂತಕ್ಕೆ ನೀನು ಬಂದದ್ದು ವಾಪಸ್ ದೊಡ್ಡತ್ತೆ ಮನೆಯಿಂದ?
ಪುನಃ ತೋಟಕ್ಕೆ ಪೂಜೆಗೆ.
ತೋಟಲ್ಲಿ ಪೂಜೆ ಅದೆಲ್ಲಿ?
ಅದು ನಿನ್ನೆ ತೋಟದಲ್ಲಿ ಪೂಜೆ ಇದಲ್ಲ, ಅಲ್ಲಿ ಮೊನ್ನೆ.
ಎಲ್ಲಿ? ಯಾವ ತೋಟಲ್ಲಿ ಪೂಜೆ ಅದು ಮಾರಾಯ?
ಬಾವನ ಮನೆಯಲ್ಲಿ ತೋಟದಲ್ಲಿ ಪೂಜೆ ಇಲ್ಲ.
ಅಪ್ಪ ಏನೋ ಉಂಟಿಲ್ಲ, ನೀನಲ್ದ ಹೋದ್ದು. ಹಾ, ಅಪ್ಪ ಹೋದವು, ನಾನು ಹೋಗ್ತೆ, ನೀನಿಲ್ಲೇ ಕೂರು, ನೀ ಕೂರು, ನೀ ಕೂರು. ಎಂತಕ್ಕೆ ಎಂತಕ್ಕೆ
ನೀನು ಕೂರಿ, ನಾನು ಬಿಟ್ಟು ಹೋಗ್ತೆ.
ಏ ಎಂತ?
ನೀನು ಕೂರಿಲ್ಲಿ, ನಾನು ನಿನ್ನ ಬಿಟ್ಟು ಹೋಗ್ತೇನೆ.
ಓಹೋ ಹೋ ಹೋ, ದೊಡ್ಡ ಜನ, ನೀನೆನ್ನ ನೆನಪಾಗಿ ಬಂದದಲ್ಲ, ಈಗೆಂತರ ನೀ ಎನ್ನ ಬಿಟ್ಟೊಪ್ಪದು?
ಅಪ್ಪ ಅಪ್ಪಲ್ಲಿದ್ದು
ಅಪ್ಪ ಹೋದವು. ಅಂತೂ ಇಂತೂ ಸರ್ಕಸ್ ಎಲ್ಲ ಮಾಡಿ, ಇವಳಿಗೂ ಸರ್ಕಸ್ ಮಾಡಿ ಜುಟ್ಟೆಲ್ಲ ಕಟ್ಟಿ ನಮಗೆ ಸಿಟ್ಟೆಲ್ಲ ಬಂದು ಎಲ್ಲ ಆಗಿ ಈಗ ಅತ್ತೆಗೆ ಮನೆಗೆ ಹೊರಟಿದ್ದೇವೆ. ಕತ್ತಲಾಯಿತು. ಹಾಂ, ನಾನು ಬ್ಲೂ ಕಲರ್ ಸ್ಯಾರಿ ಉಟ್ಟಿದ್ದೇನೆ, ಈ ಥರ ಕಾಣ್ತದೆ. ಗಂಡ ಹೊರಡ್ತಿದ್ದಾರೆ. ಆ ಸೈಕಲ್ ಗ್ಯಾಪಲ್ಲಿ ನಿಮ್ಮ ಹತ್ರ ವಿಷಯ ಹೇಳುವ ಅಂತ ಬಂದದ್ದಾಯ್ತಾ, ಎಲ್ಲ ಹೊರಟಾಯಿತು. ಇನ್ನು ಅತ್ತಿಗೆ ಮನೆಯಲ್ಲಿ ಸಿಗುವ. ಭಾರ್ಗವ, ಎಂತ ಹಿಡಿದು?
ಮಾಮ ಸಿಡ್ದು
ಎಲ್ಲಿಗೆ?
ಚಿತ್ರಕ್ಕೆ.
ಸೂಚನಾ ಫಲಕಕ್ಕೆ ಎಂತ ಹಿಡಿದು?
ಮಾಮ ಸಿಡ್ದು.
ಮಾಮಸ್ ಅಲ್ಲ ಮಗ, ಅದು ಹಾಮಸ್.
ಹಾಮ ಸಿಡ್ದು.
ನೀನೆಂತರ ಹೇಳಿದ್ದು?
ಹಾಮ ಸಿಡ್ದು.
ಮಾಮಸ್ ಹಿಡ್ದು.
ಹಾಮ ಸಿಡ್ದು.
ಹಾ, ಹಾಮಸ್.
ಹಾಮ ಸಿಡ್ದು.
ಹ್ಮ್.
ಹಿಡ್ದು ಹಿಡ್ದು.
ಮುಂಡುಗಾರು ಮನೆಯಲ್ಲಿ ವರ್ಷಾವಧಿ ದುರ್ಗಾ ಪೂಜೆ ಇತ್ತು. ಮುಂಡುಗಾರು ಅಂತ ಹೇಳಿದ್ರೆ ನನ್ನ ದೊಡ್ಡ ಅತ್ತಿಗೆ ಮನೆ, ನನ್ನ ಗಂಡನ ದೊಡ್ಡ ತಂಗಿಯ ಮನೆ ಆಯಿತಾ.
Machimale ಬಾರ್ದಾರ ಪದ್ಯ ಹೇಳ್ತಾ.
ಆ ಅತ್ತಿಗೆ ಮನೆಯಲ್ಲಿ ಫಂಕ್ಷನ್ ಎಲ್ಲ ಆಯ್ತಾ, ಈಗ ಕತ್ತಲೆ ಆಗಿದೆ. ನಮ್ಮ ಮುಖ ನಿಮಗೆ ಸರಿ ಕಾಣ್ತಾ ಉಂಟಾ ಇಲ್ವಾ ಗೊತ್ತಿಲ್ಲ. ಆ, ಅತ್ತಿಗೆ ಮನೆ ಫಂಕ್ಷನ್ ಮುಗಿಸಿ ಮನೆಗೆ ಬಂದು ಲಗೇಜ್ ತಗೊಂಡು ಇನ್ನೊಂದು ಕಡೆ ನಾವು ಹೋಗ್ತಾ ಇದ್ದೇವೆ. ಆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ ಆಯ್ತಾ ನಂಗೆ, ನಾನು ಯಾವ ಜಾಗಕ್ಕೆ ಹೋಗ್ತಾ ಇರ್ಬೋದು ಅಂತ. ನಿಮಗೆ ಬೇಕಾದ್ರೆ ನಾನು ಕ್ಲೂ ಕೊಡ್ತೇನೆ, ತುಂಬಾ ಈಸಿ ಕ್ಲೂ ಆಯ್ತಾ, ಇದ್ರಿಂದ ಎಲ್ಲರಿಗೂ ಗೊತ್ತಾಗ್ತದೆ. ಹ್ಮ್ ಏನಪ್ಪ ಕ್ಲೂ ಅಂತ ಹೇಳಿದ್ರೆ, ಆ ಈ ಜಾಗಕ್ಕೆ ಹೋಗುದು ಅಂತ ಹೇಳಿದ್ರೆ ಹೆಣ್ಣು ಮಕ್ಳಿಗೆ ತುಂಬಾ ಸ್ವರ್ಗ ಸಿಕ್ಕಿದಷ್ಟು ಖುಷಿ ಆಗುದು ಆಯ್ತಾ. ಈಗ್ಲೇ ಗೊತ್ತಾಗಿರ್ಬೋದು ನಿಮಗೆ ಯಾವ ಜಾಗಕ್ಕೆ ಅಂತ. ನಂಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. ನಾಳೆಯ ದಿನದಿಂದ ನಿಮಗೆ ಗೊತ್ತಾಗ್ತದೆ ನಾನು ಯಾವ ಜಾಗಕ್ಕೆ ಹೋಗಿದ್ದೇನೆ, ಏನ್ ಮಾಡ್ತೇನೆ ಅಂತೆಲ್ಲ. ಅಂದ ಹಾಗೆ ಇದು ನಮ್ಮ ಇವತ್ತಿನ ಶುಕ್ರವಾರದ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ನಂಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳುದನ್ನ ಮರಿಬೇಡಿ ಆಯ್ತಾ. ಮತ್ತೆ ಇನ್ನೊಬ್ರಿಗೆ ಶೇರ್ ಮಾಡಿ ನಿಮಗೆ ಈ ವ್ಲಾಗ್ ಇಷ್ಟ ಆದ್ರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.